Hi friends, welcome to my YouTube channel Kavya Sanchina Mani. ಇವತ್ತು ಪೊಟ್ಯಾಟೊ ಕಬಾಬ್ ಅಂತ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಹೆಂಗೆ ಮಾಡೋದು ಅಂತ ನಿಮಗೆ ಹೇಳ್ಕೊಡ್ತೀನಿ. ಅವ ಹೇಳವ ಹೆಂಗೆ ಮಾಡೋದು.
ಸರಿಯಮ್ಮ, ನೋಡಿ 4 ಆಲೂಗಡ್ಡೆ ತಗೊಂಡಿದ್ದೀನಿ. ಸಿಪ್ಪೆನ ತೆಗೆದುಬಿಡಬೇಕು. ತೆಗೆದುಬಿಟ್ಟು 3 ಸತಿ ತೊಳಿಬೇಕು. ತೊಳೆದಾದ್ಮೇಲೆ ಒಲೆ ಮೇಲೆ ನೀರು ಕಾಯಕ್ಕಿಡಬೇಕು. ಇವನ್ನ ಆಲೂಗಡ್ಡೆನ ಪೀಸ್ಗಳನ್ನು ಮಾಡಿಬಿಟ್ಟು ಒಂದು 5 ನಿಮಿಷ ಅವನ್ನ ಕುದಿಸ್ಬೇಕು. ಕುದಿಸಿ, ಜಾಸ್ತಿ ಕುದಿಸ್ಬಾರ್ದು, ಒಂದು 2 ನಿಮಿಷ ಕುದಿಸ್ಬಿಟ್ಟು ಎತ್ತಿಟ್ಕೊಂಡ್ಬಿಡ್ಬೇಕು. ಆವಾಗಲೇ ಹೇಳಿದ್ನಲ್ಲಮ್ಮ ನಾನು, ಕುದಿಯೋ ನೀರಿಗೆ ಈ ಆಲೂಗಡ್ಡೆ ಪೀಸ್ಗಳನ್ನು ಹಾಕಬೇಕು ಅಂತ. ಒಂದೇ ಒಂದು ಕುದಿ ಬರೋವರೆಗೂ ಅಷ್ಟೇ ಕುದಿಸ್ಕೋಬೇಕು. ಒಂದು ಚಿಟಿಕೆ ಉಪ್ಪು ಹಾಕ್ಬೇಕು ಇದಕ್ಕೆ. ಒಂದು ಸ್ಪೂನ್ ಉಪ್ಪು ಹಾಕ್ತೀನಿ. ಕಬಾಬ್ ಹಿಟ್ಟನ್ನು ಇವಾಗ ಯಾವ ಥರ ರೆಡಿ ಮಾಡ್ಕೊಳ್ಳೋದಂತ ತೋರಿಸ್ತೀನಮ್ಮ. 1 ಸ್ಪೂನು ಅಕ್ಕಿ ಹಿಟ್ಟು ಹಾಕ್ಕೊತೀನಿ. 3 ಚಮಚೆ ಕಾರ್ನ್ಫ್ಲೋರ್ ಹಾಕ್ಕೊತೀನಿ. 1/4 ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊತೀನಿ. 2 ಸ್ಪೂನು ಖಾರದ ಪುಡಿ ಹಾಕ್ಕೊತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತೀನಿ. ಇವಾಗ ಒಂದು ನಿಂಬೆಹಣ್ಣನ್ನು ಹಿಂಡಬೇಕು ಇದರಲ್ಲಿ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಕೋಬೇಕು ಫ್ರೆಂಡ್ಸ್. ಈಗ 1 ಸ್ಪೂನು ಉಪ್ಪು ಹಾಕ್ಕೋಬೇಕು. ಚೆನ್ನಾಗಿ ಕಲಿಸ್ಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕಬೇಕು, ಗಟ್ಟಿಯಾಗಿ ಕಲಿಸ್ಬೇಕು. ನೋಡಮ್ಮ, ಇಷ್ಟು ಗಟ್ಟಿ ಆಗಬೇಕು, ಇಷ್ಟು ಗಟ್ಟಿಯಾಗಿ ಕಲಿಸ್ಬೇಕು. ಇವಾಗ ಇದಕ್ಕೆ ಆಲೂಗಡ್ಡೆ ಹಾಕಿ ಕಲಿಸ್ಬಿಡೋಣ. ಚೆನ್ನಾಗಿ ಬೈಂಡಿಂಗ್ ಕೊಡಬೇಕು ಅದಕ್ಕೆ ಆಲೂಗಡ್ಡೆಗೆ. ಇನ್ನೊಂದು ಸ್ವಲ್ಪ ಇದು ಹಾಕೊಂಡ್ಬಿಡೋಣ.
ಹಿಂಗೆ ಫುಲ್ಲು ಅದಕ್ಕೆ ಹತ್ತಬೇಕು ಆಲೂಗಡ್ಡೆಗೆ, ಸ್ವಲ್ಪ ಗಟ್ಟಿಯಾಗಿಯೇ ಕಲಿಸ್ಕೋಬೇಕು. ಇವಾಗ ಇದು ಕಲಸಿದ್ದು ರೆಡಿಯಾಗಿದೆ. ಈಗ ಎಣ್ಣೆ ಕಾಯಕ್ಕೆ ಇಟ್ಬಿಡೋಣ. ಈಗ
ಅವ ಈಗ ಏನು ಮಾಡೋದವ, ಎಣ್ಣೆ ಕಾಯ್ತೈತೆ.
ಇವಾಗ ಒಂದೊಂದನ್ನೇ ಬಿಡೋಣ ಆಲೂಗಡ್ಡೆನ. ಸಣ್ಣ ಉರಿಲಿ ಇಟ್ಬಿಟ್ಟು ಒಂದೊಂದೇ ಆಲೂಗಡ್ಡೆನ ಬಿಡೋಣ. ನೋಡಮ್ಮ, ಹಿಂಗೆ ಕುದಿಬೇಕು. ಸಣ್ಣ ಉರಿಲೇ ಕುದಿಸಿ ಇದು ಮಾಡಬೇಕು, ಸಾರಿ ಬೇಯಿಸ್ಬೇಕು. ತುಂಬ ಟೇಸ್ಟಿಯಾಗಿ ಹೋಗುತ್ತಮ್ಮ. ಚಿಕನ್ ಕಬಾಬ್ಗಿಂತ ಇದು ಆಲೂಗಡ್ಡೆ ಕಬಾಬ್ ಸಖತ್ತಾಗಿರುತ್ತೆ. ನಾನ್ ವೆಜ್ ತಿನ್ನದೇ ಇರೋರಿಗೆ ಈ ಥರ ಮಾಡ್ಕೋಬೋದು. ನೋಡಿ ಈ ಥರ, ನೋಡಿ ಈ ಥರ ಆಗಿದೆ. ಸಣ್ಣ ಉರಿಲಿ ಇಟ್ಕೊಂಡು ಕರಿಬೇಕು. ತೋರ್ಸಮ್ಮ, ನೋಡಿ ಈ ಥರ ಆಗಿದೆ.
ಬನ್ನಿ ಫ್ರೆಂಡ್ಸ್, ಹೆಂಗಾಗಿದೆ ಅಂತ ಟೇಸ್ಟ್ ಮಾಡಿ ನೋಡೋಣ. ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ. ನೀವು ಅದಕ್ಕೆ ಕಾಂಬಿನೇಷನು ಇದು ನಿಂಬೆಹಣ್ಣು ಮತ್ತು ಈರುಳ್ಳಿ, ಅದಕ್ಕೆ ಕಾಂಬಿನೇಷನ್ ಸೂಪರ್ ಆಗಿರುತ್ತೆ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಈಗ ನೋಡೋಣ ಹೆಂಗಾಗಿದೆ ಅಂತ ತಿಂದು ನೋಡಿ. ಅದ್ರ ಮೇಲೆ ನಿಂಬೆಹಣ್ಣು ಹಾಕೊಳ್ಳೋಣ. ಸೂಪರ್ ಆಗಿದೆ ಫ್ರೆಂಡ್ಸ್, ಕ್ರಿಸ್ಪಿ ಆಗಿದೆ, ರುಚಿಯಾಗಿದೆ, ಸಖತ್ತಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಚಿಕನ್ ಕಬಾಬ್ ಥರನೇ ಇದೆ, ಚಿಕನ್ ಕಬಾಬ್ಗಿಂತನೂ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ನೀವು ಒಂದ್ಸಲ ಟ್ರೈ ಮಾಡಿ ಮಾಡಿಬಿಟ್ಟು ತಿಂದು ನೋಡಿ ಫ್ರೆಂಡ್ಸ್, ಸಖತ್ತಾಗಿದೆ. ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.